ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಸ್ಲಂ ಸೂಪರ್ ಸ್ಟಾರ್ ಮಾತಾಡ್ತಾ ಇದ್ದೀನಿ ಸ್ಟಾರ್ ಕನ್ನಡ ವತಿಯಿಂದ. ಇವತ್ತು ಲಾಲ್ಬಾಗ್ ಶೋನಲ್ಲಿ ಅದ್ಭುತವಾದ ಚಿತ್ರತಂಡ ಬಂದಿದ್ದಾರೆ, ಕಮಲ್ ಶ್ರೀದೇವಿ ಅಂತ ಹೇಳಿ. ಅದರ ಚಿತ್ರದ ನಾಯಕ ನಟ ಸಚಿನ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ಹೇಗಿದ್ದೀರಾ sir?
I am good, ನೀವು ಹೇಗಿದ್ದೀರಾ?
Yes, super sir, super. ತುಂಬ ಖುಷಿ ಆಯ್ತು ಸರ್, ಲಾಲ್ಬಾಗಲ್ಲಿ ಇವಾಗ ನಿಮ್ಮ ಒಂದು ಚಿತ್ರದ ಪ್ರಮೋಷನ್ ಪ್ರಚಾರದಲ್ಲಿ ಇಲ್ಲಿ ಭಾಗಿಯಾಗಿದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್?
ಲಾಲ್ ಬಾಗ್ ಫ್ಲವರ್ ಶೋಲಿ ನಮ್ಮ ಚಿತ್ರನೂ ಪ್ರದರ್ಶನ ಆಗ್ತಿರೋದು ನಮ್ಗೆ ತುಂಬ ಹೆಮ್ಮೆ ಆಗುತ್ತೆ. ಹಾಗೆ ಈ ಕ್ರೌಡ್ ಮಧ್ಯೆ ನಮ್ಮ ಟೀಸರ್ ನೋಡೋದು ಇನ್ನೂ ಖುಷಿ ಕೊಡುತ್ತೆ. ಹಾಗೆ ಅವ್ರ ಜೊತೆ ಎಲ್ಲ ನಮ್ಮ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಸಿಗುತ್ತಲ್ಲ, ಅದಕ್ಕೆಲ್ಲ ನಿಮಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಸ್ ಸರ್, ನಾವು ನಿಮ್ಮನ್ನು ಹ್ಯಾಪಿ ಬರ್ಡೇಲಿ ನೋಡಿದ್ವಿ. ಈಗ ಕಮಲ್ ಶ್ರೀದೇವಿಲಿ ವಿಭಿನ್ನ ಪಾತ್ರದಲ್ಲಿ ಕಾಣ್ತಾ ಇದ್ದೀರಾ. ಯಾಕಂದರೆ ಥ್ರಿಲ್ಲರ್ ಒಂದು ಸಖತ್ ಥ್ರಿಲ್ಲಿಂಗ್ ಇದೆ ಸಿನಿಮಾ. ಆ್ಯಕ್ಚುಲಿ ನೋಡ್ತಾ ಇದ್ರೆ ಅದು ನೋಡ್ತಾ ಇದ್ರೆ ಈ ಸಿನಿಮಾ ನೋಡಬೇಕು ಅಂತ ಆ ಥರ ಅನಿಸೋ ಥರ ಒಂದು ಕಾಣ್ತಿದೆ ಸರ್. ಈ ಚಿತ್ರದ ಏನಾದರೂ ಒಂದು ಸಾರಾಂಶನ ಅಥವಾ ಇನ್ಫಾರ್ಮೇಷನ್ ಕೊಡೋಕ್ಕೆ ಇಷ್ಟಪಡ್ತೀರಾ ನಿಮ್ಮ ಪಾತ್ರ ಪರಿಚಯ ಬಗ್ಗೆ ಎಲ್ಲ?
ಇದೊಂದು ನಾನು ಈ ಫಿಲಮ್ ಒಳಗಡೆ ಒಬ್ಬ ಡೈರೆಕ್ಟ್ರು, ಫಿಲಮ್ನ ಡೈರೆಕ್ಟ್ ಮಾಡ್ತೀನಿ. ನನ್ನ ಕನ್ನಡ ಅಭಿಮಾನದಿಂದ ಫಿಲಮ್ ಮಾಡಿ ಅದರಿಂದ ಏನೇನು ಜರ್ನಿ ಆಗುತ್ತೆ, ಆ ಮಧ್ಯದಲ್ಲಿ ಒಬ್ಬರು ಶ್ರೀದೇವಿ ಅನ್ನೋ ಕ್ಯಾರೆಕ್ಟರ್ನ ಮೀಟ್ ಮಾಡ್ತೀನಿ. ಅಂದರೆ ಆ ಕ್ಯಾರೆಕ್ಟ್ರಿಂದ ಏನೇನು ಜರ್ನಿ ಟ್ರಾವೆಲ್ ಆಗುತ್ತೆ, ಸೊ ಅದರಿಂದ ಕಮಲ್ ಶ್ರೀದೇವಿ ಎರಡು ಮೇಜರ್ ಪಾತ್ರಗಳು ಪ್ಯಾರಲಲ್ ಆಗಿ ಟ್ರಾವೆಲ್ ಆಗುತ್ತೆ. ಟ್ರಾವೆಲ್ ಆಗೋ ಜರ್ನಿ ಏನೇನಾಗುತ್ತೆ ಅನ್ನೋದು ಸಿನಿಮಾ.
ಕಮಲ್ ಶ್ರೀದೇವಿ ಅಂದ ತಕ್ಷಣ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಥರ ಟೈಟಲ್ ಸಿಕ್ತು ಅಂತ ಹೇಳಿ ಜನರು ಕೊಂಡಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಏನಪ್ಪ ಇಷ್ಟೊಂದು ವಿಭಿನ್ನತೆ ಕೊಟ್ಟಿದ್ದಾರೆ, ಏನಿರ್ಬೋದು? ಕಮಲ್ ಹಾಸನ್ ಅವರು ಇದ್ದಾರಾ ಅಥವಾ ಶ್ರೀದೇವರು ಇದ್ದಾರಾ ಅಥವಾ ಮರುಹುಟ್ಟು ಕೊಡ್ತಾ ಇದ್ದಾರೆ, ಏನಿದು ಅಂತ ಹೇಳಿಬಿಟ್ಟು ಎಲ್ರಿಗೂ ಸಸ್ಪೆನ್ಸ್ ಇದೆ. ಅದ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಅದಕ್ಕೂ ಕಮಲ್ ಹಾಸನ್ ಅವ್ರಿಗಾಗಲಿ ಶ್ರೀದೇವಿ ಅವ್ರಿಗಾಗಲಿ ಇದಕ್ಕೂ ಸಂಬಂಧ ಇಲ್ಲ. ಏನಂದರೆ ಒಂದು ಎನಿ ನೇಮ್, ಈಗ ಅಸ್ಲಂ ಅನ್ನೋದೊಂದು ನೇಮ್ ಆಗಿದೆ, ಸಚಿನ್ ಅನ್ನೋದೊಂದು ನೇಮ್ ಆಗಿ ಏನಿದೆ, ಅದೇ ರೀತಿ ಕಮಲ್ ಅನ್ನೋದೊಂದು ನೇಮು, ಶ್ರೀದೇವಿ ಅನ್ನೋದೊಂದು ನೇಮು. ಅದೇನಂದರೆ ಪಾಪ್ಯುಲರ್ ಆರ್ಟಿಸ್ಟ್ಗಳ ನೇಮ್ ಆಗಿರೋದ್ರಿಂದ ಜನಕ್ಕೆ ರಿಲೇಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಅದರಿಂದ ಕಮಲ್ ಶ್ರೀದೇವಿ ಅನ್ನೋ ಹೆಸ್ರಿಗೆ ಅಷ್ಟು ಇಂಪಾರ್ಟೆನ್ಸ್ ಸಿಗ್ತಾಯಿದೆ.
ಎಸ್ ಸರ್, ಚಿತ್ರದಲ್ಲಿ ನಮ್ಮ ಹಿರಿಯ ನಟರು ಕಿಶೋರ್ ಸರ್ ನಟಿಸಿದ್ದಾರೆ, ಅವರ ಪಾತ್ರ ಪರಿಚಯ.
ಕಿಶೋರ್ ಸರ್ ACP roll ಮಾಡಿದ್ದಾರೆ. ಅವರು ಪೊಲೀಸ್ ಪಾತ್ರ ಅವ್ರಿಗೇನು ಹೊಸ್ತಲ್ಲ, ಬಟ್ ತುಂಬ ಚೆನ್ನಾಗಿ ಪಾತ್ರ ನಿಭಾಯಿಸಿದ್ದಾರೆ. ನಮಗೆಲ್ಲ ತುಂಬ ಸಪೋರ್ಟಿವ್ ಆಗಿ ಹೆಲ್ಪ್ ಮಾಡಿ ನಮಗೆ ಗೈಡ್ ಮಾಡಿದ್ದಾರೆ. ಸಿನಿಮಾಲಿ ಮೇಜರಾಗಿ ನಮಗೊಂದು ಸಪೋರ್ಟಿಂಗ್ ಪಿಲ್ಲರ್ ಆಗಿ ಅವರು ಬಂದಿದ್ದಾರೆ.
ಜೊತೆಗೆ ಈ ಚಿತ್ರದ ನಿರ್ದೇಶಕರ ಬಗ್ಗೆ.
ಸುನಿಲ್ ಅವರು ತುಂಬ ಚೆನ್ನಾಗಿ ಸಿನಿಮಾನ ಹ್ಯಾಂಡಲ್ ಮಾಡಿದ್ದಾರೆ. ಡೇ ಒನ್ನಿಂದ ಸಿನಿಮಾ ಸ್ಟಾರ್ಟ್ ಆಗಿದ್ದರಿಂದ ಲಾಸ್ಟ್ ಡೇವರೆಗೂ ನಮಗೆ ಜರ್ನಿ ಗೊತ್ತೇ ಆಗಲಿಲ್ಲ. ಆ್ಯಕ್ಚುಲಿ ತುಂಬ ಸ್ಮೂತ್ ಆಗೋಯಿತು. ಆಮೇಲೆ ಕೆಲಸನೂ ತುಂಬ ನೀಟಾಗಿ ತೊಗೊಂಡ್ರು ನಮ್ಮೆಲ್ಲರಿಂದನೂ. ಯಾರ ಹತ್ರನೂ ಅವರೇನು ತುಂಬ ಕಷ್ಟಪಟ್ಟು ತೊಗೊಂಡಿದ್ದಕ್ಕಿಂತ ಅದು ಎಲ್ಲರಿಗೂ ಕಂಟೆಂಟ್ ಕೊಟ್ಟಿದ್ದರಿಂದ ತುಂಬ ಈಸಿಯಾಗಿ ಸಿನಿಮಾ ಎಲ್ಲ ಚೆನ್ನಾಗಾಯಿತು.
ಎಸ್ ಸರ್, ಧನ್ಯವಾದಗಳು ಸರ್. ಒಳ್ಳೆಯದಾಗಲಿ ನಿಮ್ಮ ಚಿತ್ರತಂಡಕ್ಕೆ, ಚಿತ್ರಕ್ಕೂ ಒಳ್ಳೆಯದಾಗಲಿ sir. Thank you so much.
Thank you.